ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕ್ರೀಡಾಪಟುಗಳಿಗೆ ದೈಹಿಕ ಶಿಕ್ಷಣ ಮಾತ್ರವಲ್ಲ, ಮಾನಸಿಕವಾಗಿ ಸಮಾಜದಲ್ಲಿ ಸ್ವಸ್ಥವಾಗಿ ಬದುಕಬೇಕು ಎಂದು ಸತ್ಯಜಿತ್ ಶಿವಾನಂದ ಪಾಟೀಲ್ ಹೇಳಿದರು. ದೈಹಿಕವಾಗಿ ಸದೃಢವಾಗಿ ಉಳಿಯಬೇಕು ಎನ್ನುವ ಉದ್ದೇಶದಿಂದ ಈ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿದ್ದಾರೋ ಆ ಕಮಿಟಿ ಸದಸ್ಯರಿಗೆ ಕೋಟಿ ವಂದನೆ ಸಲ್ಲಿಸುತ್ತೇನೆ ಎಂದು ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮತ್ತು ಸಚಿವ ಶಿವಾನಂದ ಪಾಟೀಲ್ ಅವರ ಸುಪುತ್ರ ಸತ್ಯಜಿತ್ ಶಿವಾನಂದ ಪಾಟೀಲ್ ಅವರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ಪಟ್ಟಣದ ವಿಬಿಸಿ ಮೈದಾನದಲ್ಲಿ ಹಮ್ಮಿಕೊಂಡ ಎಂಪಿಎಲ್ ಸೀಸನ್ ಏಳು ಕ್ರಿಕೆಟ್ ಆಟಕ್ಕೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡುಗೆ ಮತ್ತು ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದರು. ರಾಷ್ಟ್ರೀಯ ಕ್ರಿಕೆಟ್ ತಂಡಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ರಾಜೇಶ್ವರಿ ಗಾಯಕ್ವಾಡ್ ಆಯ್ಕೆಯಾಗಿದ್ದಾರೆ. ಅದು ನಿಜಕ್ಕೂ ನಮಗೆ ಹೆಮ್ಮೆಯ ವಿಷಯ. ಹಾಗೆ ಕ್ರೀಡೆಯನ್ನು ಮುಖ್ಯವಾಹಿನಿಗೆ ತರುವಂತ ಕೆಲಸ ಆಗಬೇಕಿದೆ. ಹಾಗೆ ಕ್ರೀಡಾಪಟುಗಳು ದೈಹಿಕ ಶಿಕ್ಷಣ ಮಾತ್ರವಲ್ಲ, ಮಾನಸಿಕವಾಗಿ ಸಮಾಜದಲ್ಲಿ ಸ್ವಸ್ಥವಾಗಿ ಬದುಕಬೇಕು, ಆ ರೀತಿ ಪ್ರೇರಣೆ ಆಗಿ ಎಂದು ಹೇಳಿದರು. ಈ ವೇಳೆ ಕಾಮರಾಜಗೌಡ ಬಿರಾದರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಶಿರೋಳ್, ಮುಖಂಡ ವೈಎಚ್ ವಿಜಯಕರ ಮತ್ತು ಗಣಾಚಾರಿ, ಯಾಸೀನ್ ಸೋಟೆ, ಹುಸೇನ್ ಮುಲ್ಲಾ, ಸಂಗಪ್ಪ ಮೇಲಿನಮಣಿ, ಆಸ್ಪಾಕ್ ಡವಳಗಿ, ಕಮಿಟಿಯ ರಂಜಾನ್ ನದಾಫ್, ನಜೀರ್ ದಾಂಡಿಯ, ಬಾಬರ್ ತೌಸೀಫ್, ಯಲ್ಲಪ್ಪ ಮ್ಯಾಗೇರಿ, ಅಡವಯ್ಯ ಹಿರೇಮಠ, ಮಕಾಂದರ ರಾಮಣ್ಣ ನಾಯಕ್ ಮಕ್ಕಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಟಾಸ್ ಹಾರಿಸುವ ಮೂಲಕ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮಾಡುವ ಮೂಲಕ ಪಂದ್ಯಾವಳಿಗಳಿಗೆ ಸತ್ಯಜಿತ್ ಚಾಲನೆ ನೀಡಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಮೈದಾನದಲ್ಲಿ ಜರುಗಿತು. ಎಂಪಿಎಲ್ ಪ್ರೀಮಿಯರ್ ಸೀಸನ್ ಏಳರ ಈ ಒಂದು ಪಂದ್ಯಾವಳಿಗಳು ಚಾಲನೆಗೊಂಡವು.
ತಂತ್ರಜ್ಞಾನದ ಒಂದು ಯುಗದಾಗ ದೈಹಿಕವಾಗಿ ಎಲ್ಲರೂ ಸದೃಢವಾಗಿ ಉಳಿಬೇಕು ಅನ್ನೋ ಉದ್ದೇಶದಿಂದ ಏನಿದು ಒಂದು ಟೂರ್ನಮೆಂಟ್ ಹಮ್ಮಿಕೊಂಡಿದ್ದಾರೋ ಅದಕ್ಕಾಗಿ ಎಲ್ಲಾ ಕಮಿಟಿಯ ಸದಸ್ಯರಿಗೆ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಈ ಸಂದರ್ಭದಾಗ ನಾವು ಸ್ಫೂರ್ತಿಗೋಸ್ಕರ ಸ್ಫೂರ್ತಿಗೋಸ್ಕರ ನಾವೆಲ್ಲೂ ಬೇರೆ ಕಡೆ ನೋಡೋ ಅವಶ್ಯಕತೆ ಇಲ್ಲ. ಕ್ರಿಕೆಟ್ ಅಂದ್ರ ಬಹುತೇಕ ನಿಮ್ ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ, ಮಹಿಳೆ ಕ್ರಿಕೆಟ್ ಟೀಮ್ದಾಗ, ರಾಷ್ಟ್ರೀಯ ಮಹಿಳೆ ಕ್ರಿಕೆಟ್ ಟೀಮ್ದಾಗ ನಮ್ ಬಿಜಾಪುರ್ ಮೂಲದವ್ರೆ ರಾಜೇಶ್ವರಿ ಗಾಯಕ್ವಾಡ್ದವ್ರು ಆಯ್ಕೆಯಾಗಿ ಹೋಗಿದ್ದು ನಮ್ಗೆಲ್ಲರಿಗೂ ಸಂತೋಷದ ಒಂದು ವಿಷಯ ಅಂತ ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಅವರು ಗಾಯಕ್ವಾಡ್ ಅವರು ಆಯ್ಕೆಯಾಗಿ ಹೋಗಿದ್ದು ನಮ್ಗೆಲ್ಲರಿಗೂ ಒಂದು ಅಭಿಮಾನ ತರುವಂತ ಒಂದು ವಿಷಯ. ಹಂಗ ನಾವು ಮ್ಯಾಲಿನ ಮ್ಯಾಲ ಕ್ರೀಡೆಗ್ ಮುನ್ ಏನು ಮುಖ್ಯ ವಾಹಿನಿಗೆ ತರುವಂತ ಕೆಲಸ ಆಗ್ಬೇಕಾಗೈತಿ. ಇವತ್ ನೀವು ನೋಡ್ರಿ, ಹರಿಯಾಣದಾಗ ಒಬ್ರು ವಿಘ್ನೇಶ್ ಫೋಗಾಟ್ ಅಂತ ಹೇಳಿ, ನೀವು ದಂಗಲ್ ಅಂತ ಒಂದ್ ಮೂವಿ ಬರ್ತೈತಿ, ಅವ್ರ ಮೇಲೆ ಮಾಡಿರ್ತಕ್ಕಂತ ಒಂದು ಬಬೀತಾ ಮತ್ತು ಅವ್ರ ತಂಗಿ, ಅವ್ರದ್ದು ಇಬ್ರು ಕ್ರೀಡಾ ಪಟುಗಳು ಏನಿದ್ರು ರೆಸ್ಲಿಂಗ್ ಮಾಡ್ತಿದ್ರು, ಅವ್ರ ಮಹಿಳೆಯರಿದ್ರು ಅಂತ ಹೇಳಿ ಅವರಿಗೆ ಬೆಂಬಲ ನೀಡ್ತಿರ್ಲಿಲ್ಲ. ಹರಿಯಾಣ ಆ, ರಾಜ್ಯದಾಗ. ಆದ್ರೆ ಅವ್ರ ತಂದೆ ಶ್ರಮ ಪಟ್ಟಿ ಅವ್ರಿಗೆ ಮುಂದ್ ತಂದಿ ಒಲಿಂಪಿಕ್ಸ್ ಪದವಿ ಪಡೆಯುವಂಗ ಅವ್ರು ಮಾಡಿದ್ರು. ನಮ್ ದೇಶಕ್ಕ ಪದವಿ ತಗೊಂಡ್ಬರುವಂತ ಕೆಲಸ ಅವತ್ತಿನ ದಿವಸ ಅವರೆಲ್ಲರೂ ಮಾಡಿದ್ರು. ಇವತ್ತ ಅದೇ ವಿಘ್ನೇಶ್ ಫೋಗಾಟ್ ಅವರು ರೆಸ್ಲಿಂಗ್ ಒಳಗ ಎಂ ಪಿ ಆಗಿದ್ದು ಬಹಳ ಸಂತೋಷ ತರುವಂತ ವಿಷಯ. ಹಿಂಗಾಗಿ ಕ್ರೀಡೆ ಪಟುಗಳೇನಿದ್ದೀರಿ, ನೀವು ಬರೇ ದೈಹಿಕ ಶಿಕ್ಷಣದ ಬಗ್ಗೆ ಅಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ಎಲ್ಲರೂ ಸಮಾಜದಲ್ಲಿ ಸ್ವಸ್ಥವಾಗಿ ಬದುಕಬೇಕು ಅಂತ ಹೇಳಿ ನೀವು ಪ್ರೇರಣೆ ಆಗ್ರಿ ಅಂತ ಹೇಳಿ ನಿಮ್ಮಲ್ಲಿ ಒಂದು ಮನವಿ ಮಾಡುತ್ತಾ, ನನಗ ಇವತ್ತಿನ ದಿವಸ ಪ್ರಪ್ರಥಮ ಬಾರಿಗೆ ಮುದ್ದೇಬಿಹಾಳ ತಾಲೂಕಿಗೆ ಬಂದು ಇಂಥ ಒಂದು ಉತ್ತಮವಾದಂತ ಕಾರ್ಯಕ್ರಮದಾಗ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ಇನ್ನೊಮ್ಮೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಂಥ ಆ, ಉತ್ತಮವಾದಂತ ಇನ್ಫ್ರಾಸ್ಟ್ರಕ್ಚರ್ ಸೌಕರ್ಯಗಳನ್ನು ಒದಗಿಸ್ಕೊಟ್ಟಿರ್ತಕ್ಕಂಥ ಈ ಸಂಸ್ಥೆಯವ್ರಿಗೂ ಕೂಡ ಕೃತ ಕೃತ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು.
ಸತ್ಯಜಿತ್ ಶಿವಾನಂದ ಪಾಟೀಲ್ರು ನಮ್ಮ ಭಾಗಕ್ಕೆ ಪ್ರಥಮ ಬಾರಿಗೆ ಅಂದ್ರ ಇಲ್ಲಿಂದ ರಂಜಾನ್ ಅವರು, ಅದೇ ರೀತಿಯಾಗಿ ರಫೀಕ್ ಚಿರೋಳ್ ಅವರು, ಬಾಬರ್ ಅವರು, ಇವರೆಲ್ಲರೂ ಸೇರಿ ಸತ್ಯಜಿತ್ ಅವರನ್ನ ಭೇಟಿಯಾಗಕ್ ಹೋದಾಗ, ಇಲ್ರಿ ನಮ್ಮ ಊರಾಗ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಏರ್ಪಡಿಸಿವಿ, ಅದಕ್ಕೆ ತಮ್ಮ ಸಹಕಾರದ ಅವಶ್ಯಕತೆ ಐತಿ ಅನ್ನೋ ಮಾತನ್ನ ಹೇಳಿದಾಗ ಅವರು ಯಾವುದು ವಿಚಾರ ಮಾಡದೇನೆ ತಮ್ಮ ಊರಲ್ಲಿ ನಡೀತಿರುವಂತಹ ಕಾರ್ಯಕ್ರಮಕ್ಕೆ ನನ್ನ ಸಹಕಾರ ಸಂಪೂರ್ಣವಾಗಿದೆ, ನೀವೇನ್ ಹೇಳ್ತೀರಿ ಅದನ್ನ ನಾ ಮಾಡ್ತೇನೆ ಅನ್ನುವಂತ ಭರವಸೆಯನ್ನ ಕೊಟ್ಟು ಅವರು ಈ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನದ ಕೊಡುಗೆ ಜೊತೆಗೆ ನಮ್ದು ಜೊತೆ ಇರಲಿ ಅನ್ನುವಂತ ಮಾತನ್ನ ಹೇಳಿರುವಂತವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರ ಇವತ್ತಿನ ದಿನ ಇಂಥ ಟೂರ್ನಮೆಂಟ್ಗಳು ನಡಿಬೇಕಪ್ಪ ಅಂದ್ರ ದಾನಿಗಳ ಅವಶ್ಯಕತೆ ಇರ್ತೈತಿ. ಬಹಳಷ್ಟು ಬಿಜಾಪುರ ಜಿಲ್ಲೆಯಲ್ಲಿನೇ ಈ ಹೊನಲು ಬೆಳಕಿನ ಕ್ರಿಕೆಟ್ ಟೂರ್ನಮೆಂಟ್ ಎಲ್ಲಾದ್ರೂ ನಡೀತಿದ್ರಪ್ಪ ಅಂತಂದ್ರ ಅದು ಮುದ್ದೇಬಿಹಾಳ ಪಟ್ಟಣದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಎಲ್ಲ ಮಹನೀಯರು ಸಿ ಬಿ ಎಸ್ ಕೆ ಅವರಾಗಿರ್ಬೋದು, ಅದೇ ರೀತಿಯಾಗಿ ಯಾಸಿನ್ ಸೋಟಿ ಅವರಾಗಿರ್ಬೋದು, ಇನ್ನಿತರ ಮಹನೀಯರು ಬಹಳ ಜನರ ಕೊಡುಗೆಯಿಂದ ಇಂಥ ಒಂದು ಟೂರ್ನಮೆಂಟ್ ಸಂಘಟಿಸಿರುವಂತ ರಂಜಾನ್ ಆಗುವ ತಂಡದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸ್ತೀನಿ. ಅದರ ಜೊತೆಗೆ ಏನಪ್ಪಾ ಅಂತಂದ್ರ ಈ ಟೂರ್ನಿಗೆ ರಂಜಾನ್ ಅವರ ಕೊಡುಗೆ, ಎಲ್ಲ ಆಟಗಾರರ ಕೊಡುಗೆ ಸಹ ಬಹಳಷ್ಟಿದೆ ಅನ್ನೋ ಮಾತನ್ನ ಹೇಳಿ ಈಗ.